ಮಾಡರ್ನ್ ಡ್ರೆಸ್ಸಲ್ಲಿ ಶ್ರೀಮಂತಿಕೆ ಲುಕ್ಕಲ್ಲಿರುವ ಹರಿತನ ನೋಡಿದ್ರೆ ಬಡ ಹುಡುಗಿ ಅಂತ ಯಾರೂ ಕೂಡ ಹೇಳೋದಿಲ್ಲ. ಇವಳು ಶ್ರೀಮಂತ ಮನೆಯ ಹುಡುಗಿ ಅಂತ ಎಲ್ಲರೂ ತಿಳ್ಕೊತಾರೆ. ಹೀಗೆ ಆಲೋಚನೆ ಮಾಡ್ಕೊಂಡೇ ರಿಚ್ ರಾಕೇಶ್ ಇವಳನ್ನ ಪ್ರೀತಿ ಮಾಡ್ತಿದ್ದ. ಕಾಲೇಜಿಗೆ ಕೂಡ ಹೋಗದೆ ಪಾರ್ಕಲ್ಲಿ ಕೂತು ಕತೆಯನ್ನು ಮಾತಾಡ್ತಾ ಇದ್ರು. ಇಬ್ಬರು ಸಿನಿಮಾಕ್ಕೆ ಹೋಗ್ತಾ ಇದ್ರು. ಕಾರಲ್ಲಿ ಲಾಂಗ್ ಡ್ರೈವ್ ಕೂಡ ಹೋಗ್ತಿದ್ರು. ಆದರೆ ಹರಿತಾ ರೋಡಲ್ಲಿ ಫ್ರೆಂಚ್ ಫ್ರೈ ಮಾರಾಟ ಮಾಡುವಂತಹ ಅಕ್ಕಳಾದ ಚಂದ್ರಿಕಾನ ಬಡ ತಂಗಿ. ಹರಿತಾ ಅವಳ ಸ್ವಂತ ತಂಗಿ ಇಲ್ಲ. ಆದ್ರೆ ಚಂದ್ರಿಕಾ ಯಾವತ್ತೂ ಹಾಗೆ ನೋಡಿರ್ಲಿಲ್ಲ. ತಂಗಿಯನ್ನು ಸ್ವಂತ ತಂಗಿಯಾಗಿ ಆಲೋಚನೆ ಮಾಡಿ ಅವಳನ್ನು ತುಂಬಾ ಓದಿಸ್ತಾ ಇದ್ಲು. ತಂಗಿ ಎಷ್ಟು ಹಣ ಕೇಳ್ತಾಳೋ ಅಷ್ಟು ಹಣವನ್ನು ಕೊಟ್ಟುಕೊಂಡು ಗೊತ್ತಿರುವವರಿಗೆ ನನ್ನ ತಂಗಿ ತುಂಬಾ ಓದ್ತಾ ಇದ್ದಾಳೆ ಅಂತ ಹೆಮ್ಮೆಯಿಂದ ಹೇಳ್ತಾ ಇದ್ಲು. ಆದ್ರೆ ಹರಿತಾ ಮಾತ್ರ ತಾನು ಪ್ರೀತಿ ಮಾಡುವ ರಾಕೇಶ್ ಜೊತೆ ಚಂದ್ರಿಕಾ ತನ್ನ ಅಕ್ಕ ಅಂತ ಹೇಳಲು ನಾಚಿಕೆ ಪಡುವ ಪರಿಸ್ಥಿತಿ ಬಂತು. ದಿನ ಹರಿತಾ ಮತ್ತು ರಾಕೇಶ್ ಪಾರ್ಕಲ್ಲಿ ಕೂತ್ಕೊಂಡಿದ್ರು. ರಾಕೇಶ್, ಇವತ್ತು ಪ್ರೀತಿಯಿಂದ ಮಾತ್ರ ಏನಾದ್ರೂ ಮಾತಾಡ್ತೀಯಾ ಅಥವಾ ಏನಾದ್ರೂ ತಿನ್ನಿಸ್ತೀಯಾ? ಹರಿತಾ, ಹೀಗೆಲ್ಲ ಹೇಳ್ತಾ ಇದ್ದೀಯಾ? ನೀನು ನನ್ನ ಹಾರ್ಟ್, ನಿನಗೆ ಹಸಿವಾಗುವಾಗ ನಿನ್ನ ಹಾಗೆ ಕೂರಿಸ್ಕೊಂಡಿರ್ತೀನಾ? ಸರಿ ಬಾ, ಹೀಗೆ ಮಾತಾಡ್ಕೊಂಡು ಹೋಗ್ತಾ ಇರೋಣ. ದಾರಿಯಲ್ಲಿ ಏನಾದ್ರೂ ತಿನ್ಲಿಕ್ಕೆ ಸಿಕ್ಕಿದ್ರೆ ನಿನಗೆ ತೆಗೆದುಕೊಡ್ತೀನಿ. ರೋಡಲ್ಲಿರುವ ಫುಡ್ನ ತಿನ್ಸ್ತೀರಾ? ನಾವು ಯಾರ್ ರಾಕಿ? ನಾವು college student. No no Rocky, ನನ್ ಮಾತ್ನ ನೀನು ಅರ್ಥ ಮಾಡ್ಕೊಂಡಿಲ್ಲ. ಇದ್ರಲ್ಲಿ ಅರ್ಥ ಮಾಡ್ಕೊಳ್ಳಕ್ಕೆ ಏನಿದೆ ಹರಿತಾ? ನಾವು ಯಾರು ಅಂತ ಕೇಳಿದೆ. ನಾವಿಬ್ರು ಕಾಲೇಜ್ ಸ್ಟೂಡೆಂಟ್ ಅಲ್ವಾ ಹರಿತಾ, ಅದಕ್ಕೇನೆ ನಾನು ಕೂಡ ಹಾಗೆ ಹೇಳ್ದೆ. ರಾಕಿ, ಅಯ್ಯೋ ರಾಕಿ, ನಾನು ಹೇಳ್ತಾ ಇರುವ ಮಾತನ್ನು ಸರಿಯಾಗಿ ಅರ್ಥ ಮಾಡ್ಕೊಂಡು ಆಮೇಲೆ ಕ್ವಶನಿಗೆ ಆನ್ಸರ್ ಮಾಡು. ನಾವ್ಯಾರು? ರಾಕೇಶ್ ಸ್ವಲ್ಪ ಹೊತ್ತು ಆಲೋಚನೆ ಮಾಡಿ, ಆ ಇವಾಗ ನೀನು ಕೇಳಿದ ಪ್ರಶ್ನೆಗೆ ಸರಿಯಾಗಿ ಉತ್ತರ ಹೇಳ್ತೀನಿ ಹರಿತಾ. ನೀನು ಏನ್ ಹೇಳ್ತೀಯ ಅಂತ ನಾನ್ ನೋಡ್ಕೊಂಡಿದ್ದೀನಿ. ನಾವು ಮನುಷ್ಯರು. ಹಾಗೆ ಹೇಳಿದಾಗ ಹರಿತನಿಗೆ ಕೋಪ ಬಂತು. ಆಗ ರಾಕೇಶ್, ನಾವು ಮನುಷ್ಯರೇ ಅಲ್ವಾ? ಯಾಕೆ ಅಷ್ಟೊಂದು ಕೋಪದಿಂದ ನೋಡ್ತಾ ಇದ್ದೀಯಾ? ರಾಕಿ, ನಾವು ಹಣ ಇರುವವರು, ಅಂದ್ರೆ ದೊಡ್ಡ ಶ್ರೀಮಂತರು. ನಾವು ಯಾವ್ದಾದ್ರೂ ಫೈವ್ ಸ್ಟಾರ್ ಹೋಟ್ಲಿಗೆ ಹೋಗ್ಬೇಕೇ ಹೊರತು ರೋಡಲ್ಲಿರುವ ಚೀಪ್ ಆಗಿರುವ ಫುಡ್ನ ತಿನ್ಬೇಕಾ? ಹಾಗೆಲ್ಲ ಚೀಪಾಗಿ ಮಾತಾಡ್ಬೇಡ ಹರಿತಾ. ಎಷ್ಟೋ ದೊಡ್ಡ ದೊಡ್ಡ ಫೈವ್ ಸ್ಟಾರ್ ಹೋಟೆಲ್ಗಳಲ್ಲಿ ಸಿಗದೇ ಇರುವಂತಹ ರುಚಿಕರವಾದ ಫುಡ್ಗಳು ಸಿಗುತ್ತೆ ಹಾಗೆ ಅಂತ ಹೇಳ್ಕೊಂಡು ಹರಿತನ ಕರ್ಕೊಂಡು ರೋಡಲ್ಲಿ ನಡೀತಾ ಹೋಗ್ತಿದ್ದ. ಹರಿತಾ ಅವರು ಹೋಗ್ತಾ ಇರುವ ದಾರಿಯನ್ನು ನೋಡುತ್ತಾ ಮನ್ಸೊಳಗೆ ಗೊಂದಲದಿಂದ ಮನಸ್ಸೊಳಗೆ, ಅಯ್ಯೋ ಏನಿದು, ರಾಕೇಶ್ ಈ ರಸ್ತೆಯಲ್ಲಿ ಕರ್ಕೊಂಡೋಗ್ತಿದ್ದಾನೆ, ಈ ರಸ್ತೆಯಲ್ಲಿ ತಾನೇ ಚಂದ್ರಿಕಾ ಫ್ರೆಂಚ್ ಫ್ರೈ ಮಾಡ್ತಾ ಇರೋದು. ಓ ಗಾಡ್, ಅವಳು ಇವಾಗ ನನ್ನ ನೋಡಿ ತಂಗಿ ಅಂತ ಕರೆದ್ರೆ ನಾನು ರಿಚ್ ಅಲ್ಲ ಅಂತ ರಾಕೇಶ್ಗೆ ಗೊತ್ತಾಗುತ್ತೆ. ರಾಕೇಶ್ಗೆ ಮಾತ್ರ ಈ ವಿಷಯ ಗೊತ್ತಾದ್ರೆ ನಾನು ಬೇಡ ಅಂತ ಬಿಟ್ಟೋಗ್ತಾನೆ. ಇವನಿಗೆ ಈ ರೋಡಲ್ಲಿ ಬೇಡ ಅಂತ ಹೇಳ್ಬೇಕು ಹಾಗೆ ಅಂತ ಅನ್ಕೊಂಡು ಹೀಗೆ ರಾಕೇಶ್ ಫ್ರೆಂಚ್ ಫ್ರೈ ಮಾರಾಟ ಮಾಡ್ತಾ ಇರುವ ಚಂದ್ರಿಕನ ಬಳಿ ಕರ್ಕೊಂಬಂದ. ಚಂದ್ರಿಕಾ ತಂಗಿಯನ್ನು ಗೊಂದಲದಿಂದ ನೋಡುತ್ತಾ, ತಂಗಿ ಹರಿತಾ ಹಾಗೆ ಅಂತ ಕರೆದಾಗ ರಾಕೇಶ್ ಗೊಂದಲದಿಂದ ನೋಡ್ತಿದ್ದ. ಆಗ ಚಂದ್ರಿಕನಿಗೆ ಅಲ್ಲಿರುವ ಪರಿಸ್ಥಿತಿಯನ್ನು ಹೇಗೆ ನಿಭಾಯಿಸ್ಬೇಕು ಅಂತ ಗೊತ್ತಾಗದೆ ಏನಾದ್ರೂ ಹೇಳಲೇಬೇಕು ಅಂತ ಚಂದ್ರಿಕಾ ಮತ್ತೆ ತಿರುಗಿ ಏನು ಮಾತಾಡ್ಬಾರ್ದು ಅಂತ ಮನಸ್ಸೊಳಗೆ ಯೋಚನೆ ಮಾಡಿ ಚಂದ್ರಿಕನ ನೋಡಿ, ಏಯ್ ಪುವರ್ ಲೇಡಿ, ಯಾರನ್ನ ನೋಡಿ ಹರಿತಾ ಅಂತ ಕರಿತಿದೀಯಾ? ಇನ್ನು ಯಾರು, ಹೇಗಿದ್ದೀಯಾ, ನಿನ್ ಜೀವನ ಏನು ಅಂತ ಗೊತ್ತಾಗ್ತಾ ಇದೀಯಾ? ಚಂದ್ರಿಕಾ ಮಾತನ್ನು ಕೇಳಿ ಆಶ್ಚರ್ಯದಿಂದ ನೋಡ್ತಾ ಇದ್ಲು. ರಾಕೇಶ್ಗೆ ಕೂಡ ಹರಿತನಿಗೆ ಯಾಕೆ ಇಷ್ಟೊಂದು ಕೋಪ ಬಂತು ಅಂತ ಆಲೋಚನೆ ಮಾಡ್ತಿದ್ದ. ಹರಿತಾ, ಏನಾಯ್ತು? ಏನ್ ಮಾತಾಡ್ತಿದೀಯ ನೀನು? ನೀನ್ ಏನ್ ಮಾತಾಡ್ಬೇಡ ರಾಕಿ, ನೀನು ಹೇಳದ್ನ ಕೇಳ್ತೀಯಾ ಇಲ್ವಾ? ಇಲ್ಲಿ ನೋಡ್ ರಾಕಿ, ನಾನ್ ಹೇಳದ್ನ ನೀನ್ ಕೇಳು. ಇಂತಹ ಬಡ ಹುಡುಗಿರು ರೋಡಲ್ಲಿ ತುಂಬಾ ಕೇವಲವಾಗಿರುವ ಫ್ರೆಂಚ್ ಫ್ರೈನ ಮಾರಾಟ ಮಾಡ್ತಾರೆ. ಶ್ರೀಮಂತ ಹುಡುಗಿನ ನೋಡಿದ ತಕ್ಷಣ ಏನೋ ಪರಿಚಯ ಇರುವ ಹಾಗೆ ಏನೋ ಒಂದು ಹೆಸರಿಟ್ಟು ಕರೀತಾರೆ. ನೋಡುವವರು ಇಂಥ ಶ್ರೀಮಂತರ ಹುಡುಗಿರ ಜೊತೆ ಇವರಿಗೆ ತುಂಬಾ ಫ್ರೆಂಡ್ಶಿಪ್ ಇದೆ, ಹಾಗಾದ್ರೆ ಇವರು ಕೂಡ ಶ್ರೀಮಂತರಾಗಿರ್ಬೋದು ಅಂತ ತುಂಬಾ ಜನರು ಬಂದು ಇಲ್ಲಿ ಫ್ರೆಂಚ್ ಫ್ರೈನ ತಿಂತಾರೆ. ಇದೆಲ್ಲ ಒಂದು ಬಿಸ್ನೆಸ್ ಟ್ರಿಕ್ಕು. ಸಾಕ್ ನಿಲ್ಸು, ಇವ್ರು ನಂಗೆ ಚೆನ್ನಾಗ್ ಗೊತ್ತು. ನಾನು ಪ್ರೀತಿ ಮಾಡುವ ಹುಡುಗಿ ಹೆಸರು ಹರಿತಾ ಅಂತ ಎಷ್ಟೋ ಸಲ ಹೇಳಿದೀನಿ. ಅದಕ್ಕೇನೆ ನೀನ್ ನನ್ ಜೊತೆ ಬಂದ ತಕ್ಷಣ ನಿನ್ನ ಹರಿತಾ ಅಂತ ಕರೆದ್ರು ಅಲ್ವಾ ಚಂದ್ರಿಕಾ? ಹೌದಪ್ಪ. ಆ ಮಾತು ಕೇಳಿ ಹರಿತಾ ಶಾಕ್ ಆದ್ಲು. ಚಂದ್ರಿಕಾ, ನೀವು ತುಂಬಾ ಚೆನ್ನಾಗಿ ಫ್ರೆಂಚ್ ಫ್ರೈ ಮಾಡ್ತೀರಾ ಅಂತ ನಿಮ್ ಬಗ್ಗೆ ತುಂಬಾ ಹೆಮ್ಮೆಯಿಂದ ಹೇಳ್ಕೊಂಡು ಹರಿತನ ಕರ್ಕೊಂಬಂದಿದ್ದೀನಿ. ರಾಕೇಶ್ ಅವ್ರೆ, ಹರಿತನ ನೋಡಿದ್ರೆ ದೊಡ್ಡ ಶ್ರೀಮಂತ ಮನೆಯ ಹುಡುಗಿ ಹಾಗೆ ಕಾಣಿಸ್ತಾ ಇದೆ. ನಮ್ಮಂತಹ ಬಡ ಅಂಗಡಿಗೆ ಬಂದು ಫ್ರೆಂಚ್ ಫ್ರೈನ ತಿಂತಾರಾ? ತಿಂತಾಳೆ ಚಂದ್ರಿಕಾ, ನೀನು ಫ್ರೆಂಚ್ ಫ್ರೈನ ಮಾಡಿಕೊಡು. ಹರಿತಾ ಕೋಪದಿಂದ ಅಲ್ಲಿಂದ ಹೊರಟೋದ್ಲು. ಆದ್ರೆ ರಾಕೇಶ್ ಮಾತ್ರ ಫ್ರೆಂಚ್ ಫ್ರೈನ ತಿಂದು ಅವಳಿಗೆ ಕೂಡ ಒಂದು ಪಾರ್ಸಲ್ ತಗೊಂಡು ಹಣವನ್ನು ಕೊಟ್ಟು ಅಲ್ಲಿಂದ ಹೊರಟ. ಚಿಲ್ರೆ ಇಲ್ಲ ರಾಕೇಶ್ ಅವ್ರೆ, ನಾನು ಇನ್ನೊಂದ್ಸಲ ಬರುವಾಗ ಚಿಲ್ರೆ ತಗೋತೀನಿ ಹಾಗೆ ಹೇಳಿ ರಾಕೇಶ್ ಅಲ್ಲಿಂದ ಹೊರಟ. ಹೀಗೆ ಸಮಯ ಕಳೆಯಿತು. ಚಂದ್ರಿಕಾ ಫ್ರೆಂಚ್ ಫ್ರೈ ವ್ಯಾಪಾರವನ್ನು ಮುಗಿಸಿಕೊಂಡು ಮನೆಗೆ ಬರುವಾಗ ರಾತ್ರಿ ಹತ್ತು ಗಂಟೆ ಆಗಿತ್ತು. ಹರಿತಾ ಕೋಪದಿಂದಾನೇ ಕೂತಿದ್ಲು. ನಾನು ಪ್ರೀತಿ ಮಾಡುವ ರಾಕೇಶ್ ನಿನಗೇಗೆ ಪರಿಚಯ? ಹಾಗೆ ಕೇಳಿದಾಗ ಚಂದ್ರಿಕಾ ಏನು ಮಾತನಾಡದೆ ಗ್ಯಾಸ್ ಬಳಿ ಬಂದು ನಿಂತ್ಲು. ಚಂದ್ರಿಕಾ ಏನು ಮಾತನಾಡದೆ ಅಡುಗೆ ಮನೆಗೆ ಬಂದು ಅಡುಗೆ ಮಾಡ್ತಿದ್ಲು. ಅಕ್ಕ, ನಾನ್ ಕೇಳ್ತಾ ಇರೋದು ನಿನ್ನನ್ನೇ. ಮಾತನ್ನು ಕೇಳಿ ಚಂದ್ರಿಕಾ, ಓ, ಇವಾಗನೇ ನಿನ್ ಕಣ್ಣಿಗೆ ನಾನು ಅಕ್ಕನಾಗೆ ಕಾಣಿಸ್ತಿದ್ದೀನಾ? ಸ್ವಲ್ಪ ಸಮಯದ ಹಿಂದೆ ರೋಡಲ್ಲಿ ನನ್ನ ನೋಡ್ದೆ ಅಲ್ವಾ? ಆವಾಗ ಮಾತ್ರ ನಾನು ಫ್ರೆಂಚ್ ಫ್ರೈ ಮಾಡ್ತಾ ಇರುವ ಒಂದು ಬಡ ಹುಡುಗಿ, ಹೌದು ತಾನೇ? ಇವಾಗ ಮಾತ್ರ ಅಕ್ಕನಾ? ಇವಾಗ ನನ್ನ ನೋಡಿ ಏನು ಕೂಡ ಕೇಳ್ಬೇಡ. ನನ್ ಜೊತೆ ಏನಾದ್ರೂ ಕೇಳ್ಬೇಕು ಅಂದ್ರೆ, ನನ್ನ ಏನಾದ್ರೂ ಕೇಳ್ಬೇಕು ಅಂದ್ರೆ ನನ್ನ ಮದ್ವೆ ಮಾಡ್ಕೋತೀನಿ ಅಂತ ಹೇಳ್ದೆ ಅಲ್ವಾ, ರಾಕೇಶ್ ಜೊತೆ ಕೇಳು. ಮಾತನ್ನು ಕೇಳಿ ಹರಿತಾ, ವಾಟ್ ರಾಕೇಶ್ ನಿನ್ನ ಮದ್ವೆ ಮಾಡ್ಕೋತೀನಿ ಅಂತ ನಿನ್ ಬಳಿ ಬನ್ನ? ನನ್ನಿಂದ ನಂಬಕ್ಕಾಗಲ್ಲ. ಅದಕ್ಕೇನೆ ನಾನ್ ಏನ್ ಹೇಳೋದಿಲ್ಲ ಅಂತ ಹೇಳಿದ್ದು, ಹೋಗಿ ರಾಕೇಶ್ನ ಕೇಳು. ಹಾಗೆ ಹೇಳಿದಾಗ ಹರಿತಾ ಏನು ಮಾತನಾಡದೆ ಬಂದು ಮಂಚದ ಮೇಲೆ ಕೂತಿದ್ಲು.
ಚಂದ್ರಿಕಾ ಹರಿತನಿಗೋಸ್ಕರ ಅಡುಗೆಯನ್ನು ಮಾಡಿಕೊಂಡು ಪ್ಲೇಟಲ್ಲಿ ಹಾಕಿಕೊಂಡು ತಗೊಂಬಂದು ಹರಿತನ ಪಕ್ಕದಲ್ಲೇ ಕೂತ್ಕೊಂಡ್ಲು. ಹರಿತಾ, ನಿನಗೆ ಇಷ್ಟವಾದ ಅಡುಗೆಯನ್ನು ಮಾಡಿದೀನಿ, ಹೊಟ್ಟೆ ತುಂಬ ತಿಂದು ಚೆನ್ನಾಗಿ ನಿದ್ರೆ ಮಾಡು. ನನಗೆ ಏನು ಬೇಡ, ನನಗೆ ನಿದ್ರೆನೂ ಬರೋದಿಲ್ಲ. ನಾನು ಪ್ರೀತಿ ಮಾಡುವವನು ನಿನ್ನ ಮದ್ವೆ ಮಾಡ್ಕೊಳ್ತೀನಿ ಅಂತ ನಿನ್ನ ಹತ್ರ ಬನ್ನ, ನನ್ನಿಂದ ನಂಬಕ್ಕೇನೆ ಆಗ್ತಿಲ್ಲ. ಅಲ್ಲ, ನಾಳೆ ಬೆಳಿಗ್ಗೆ ರಾಕೇಶ್ ಹತ್ರನೇ ಕೇಳ್ಕೊಳ್ಳೋಣ. ಇವಾಗ ಹಠ ಮಾಡದೆ ನಿನಗೋಸ್ಕರ ಮಾಡ್ಕೊಂಬಂದಿರುವ ಊಟವನ್ನು ತಿನ್ನು ಹಾಗೆ ಅಂತ ಹೇಳಿ ಚಂದ್ರಿಕಾ ಹರಿತನ ಬಾಯಿಗೆ ತಿನ್ಸಿದ್ಲು. ಹೀಗೆ ಆ ದಿನ ಕಳೆಯಿತು. ಮರುದಿನ ಹರಿತಾ, ಚಂದ್ರಿಕಾ, ರಾಕೇಶ್ ಮೂವರು ಪಾರ್ಕಲ್ಲಿದ್ರು. ಹರಿತಾ, ಹರಿತಾ, ನಾನು ಮನಸಾರ ಪ್ರೀತಿ ಮಾಡಿದ್ದು ನಿನ್ನನ್ನೇ. ಆದ್ರೆ ನೀನು ರಿಚ್ಚನ್ನು ಪ್ರೀತಿ ಮಾಡ್ದೆ, ಹಣವನ್ನು ಪ್ರೀತಿ ಮಾಡ್ದೆ, ನನ್ನನ್ನಲ್ವಲ್ಲ? ಆ ಮಾತಿಗೆ ಹರಿತಾ ಏನೂ ಮಾತನಾಡಲಿಲ್ಲ. ಒಂದು ದಿನ ಸಂಜೆ ಒಂದು ದಿನ ನಮ್ ತಂದೆ ರೋಡಲ್ಲಿ ನಡ್ಕೊಂಡು ಹೋದಾಗ ಅವರಿಗೆ ಎದೆನೋವು ಬಂತು. ಆವಾಗ ನಿನ್ನ ಅಕ್ಕ ಚಂದ್ರಿಕನೇ ನಮ್ ತಂದೆನ ಕಾಪಾಡಿದ್ದು. ನಾನು ನಿನ್ನ ಅಕ್ಕನನ್ನು ಹಾಸ್ಪಿಟ್ಲಲ್ಲಿ ನೋಡ್ದೆ. ಹಾಗೆ ಹೇಳಿದಾಗ ಹರಿತಾ ಚಂದ್ರಿಕನನ್ನು ನೋಡಿದ್ಲು. ನಾನು ಮಾನವೀಯತೆಯಿಂದ ಆ ದೊಡ್ಡ ಮನುಷ್ಯನನ್ನು ಕಾಪಾಡ್ದೆ ಹರಿತಾ. ಅಷ್ಟೇನಾ? ಕಾಪಾಡಿದ್ದು ಮಾತ್ರ ಅಲ್ಲದೆ ಒಂದು ದಿನದಲ್ಲಿ ಎರಡು ಸಲ ಬಂದು ನಿನ್ನ ಅಕ್ಕ ನನ್ ತಂದೆನ ಹಾಸ್ಪಿಟ್ಲಲ್ಲಿ ನೋಡಿ ಹೋದ್ರು. ಚೆನ್ನಾಗಿ ಮಾತನಾಡಿ ನಮ್ ತಂದೆನ ನಗ್ಸಿದ್ರು. ಚಂದ್ರಿಕನ ನೋಡಿದ ತಕ್ಷಣ ನಮ್ ತಂದೆಯ ಮುಖದಲ್ಲಿ ಏನೋ ಒಂದು ಸಂತೋಷ ಬಂತು. ಅದು ನನಗೂ ಕೂಡ ನೋಡಿ ಸಂತೋಷವಾಯಿತು. ಏನು, ಅದ್ನ ನೋಡಿ ನಿನ್ಗೆ ಸಂತೋಷ ಆಯ್ತಾ? ಅದು ಅಂದ್ರೆ ನಿಮ್ಮ ತಂದೆ ಮುಖದಲ್ಲಿ ಬಂದ ನಗು ತಾನೇ? ಹೌದು ಹರಿತಾ, ಎಲ್ಲ ಇದ್ರೂ ಈಗಿರುವ ಜನಗಳು ಹಣವನ್ನು ನೋಡಿಯೇ ಜನರಿಗೆ ಸಹಾಯ ಮಾಡೋದು. ಮನುಷ್ಯರನ್ನು ನೋಡಿದ ತಕ್ಷಣ ಅವರಿಗೆ ಸಹಾಯ ಮಾಡುವ ನಿನ್ನ ಅಕ್ಕನಲ್ಲಿರುವ ಗುಣ ನಮ್ ತಂದೆಗೆ ತುಂಬಾನೇ ಇಷ್ಟ ಆಯ್ತು. ಅದಕ್ಕೆ ನಿಮ್ಮ ಅಕ್ಕನ ಮದ್ವೆ ಮಾಡ್ಕೊಳಕ್ ಕೇಳಿದ್ರು. ಹೌದು, ಈ ವಿಷಯನ ನನಗೆ ಕೇಳಿಲ್ಲ? ನಮ್ ತಂದೆಗೆ ಆರೋಗ್ಯ ಸರಿ ಇಲ್ಲ ಹರಿತಾ, ನೀನು ಬರ್ತೀಯ ಅಂತ ನಾನ್ ನಿನ್ನ ಎಷ್ಟು ಸಲ ಕೇಳಿದೀನಿ, ಆದ್ರೆ ನೀನು ಬರ್ಲಿಲ್ಲ. ಥಿಯೇಟರಿಗೆ ಹೋಗೋಣ ಅಂದೆ, ಪಾರ್ಕಿಗೆ ಹೋಗೋಣ ಅಂದೆ, ಆದ್ರೆ ಚಂದ್ರಿಕಾ ಆಗಲ್ಲ. ನಿನ್ ಜೊತೆ ಹೊರಗೆ ಬಂದಾಗೆಲ್ಲ ಚಂದ್ರಿಕಾ ನಮ್ ತಂದೆನ ನೋಡ್ಕೊಂಡ್ಲು. ಇವಾಗ ನೀನು ಏನ್ ಹೇಳಕ್ ಬರ್ತಿದ್ಯಾ ರಾಕೇಶ್? ನಮ್ಮ ತಂದೆಯ ಮಾತಿನಂತೆ ನಾನು ಚಂದ್ರಿಕನ್ ಜೊತೆ ಮಾತಾಡ್ಲಿಕ್ಕೆ ಮನೆಗೆ ಹೋಗಿದ್ದೆ. ಅಲ್ಲಿ ಚಂದ್ರಿಕನ್ ಜೊತೆ ನಿನ್ ಫೋಟೋ ಇತ್ತು. ಅದನ್ನು ನೋಡಿದ ತಕ್ಷಣ ನನ್ಗೆ ಅರ್ಥ ಆಯ್ತು ನೀನ್ ರಿಚ್ ಅಲ್ಲ ಅಂತ, ನಿನ್ ಅಕ್ಕ ಸಂಪಾದನೆಯಲ್ಲಿ ಈ ರೀತಿ ರಿಚ್ ಆಗಿ ಸುತ್ತೋದು ಅಂತ. ಆ ಮಾತನ್ನು ಕೇಳಿದ ತಕ್ಷಣ ಹರಿತನಿಗೆ ನಾಚಿಕೆ ಆಯ್ತು. ಚಂದ್ರಿಕನಿಗೆ ನಮ್ ತಂದೆ ಬಗ್ಗೆ ಹೇಳಿದೆ, ನಮ್ಮ ಪ್ರೀತಿ ಬಗ್ಗೆ ಕೂಡ ಹೇಳಿದೆ. ನಿನ್ನ ಅಕ್ಕ ನಿನ್ ಬಗ್ಗೆ ತುಂಬಾ ಹೆಮ್ಮೆಯಿಂದ ಹೇಳಿದ್ರು. ಆದ್ರೆ ನೀನು ಫ್ರೆಂಚ್ ಫ್ರೈ ಮಾರಾಟ ಮಾಡ್ತಿದ್ದಾರೆ ಅಂತ ಅವ್ರನ್ನ ತುಂಬಾ ಕೇವಲವಾಗಿ ನೋಡ್ದೆ. ಅದು ಕೇಳಿ ಹರಿತಾ ಕಣ್ಣೀರಾಕಿದ್ಲು. ಸಾರಿ ಅಕ್ಕ, ನಿನ್ ತಾಯಿ ಪ್ರೀತಿನ ನಾನು ಅರ್ಥನೇ ಮಾಡ್ಕೊಳ್ಳಿಲ್ಲ. ನಮ್ಮಲ್ಲಿ ನಮಗೆ ಸಾರಿ ಯಾಕೆ ತಂಗಿ? ರಾಕೇಶ್ ಅವ್ರನ್ನ ನೀನು ಮದ್ವೆ ಆಗು. ಹರಿತಾ ತುಂಬಾನೇ ಸಂತೋಷಪಟ್ಲು. ಹೀಗೆ ಮೂವರು ಸೇರಿ ಒಂದು ದಿನ ರಾಕೇಶ್ ತಂದೆಯಾದ ಶಾಂಬಶಿವನ ಬಳಿ ಬಂದ್ರು. ವಿಷಯವನ್ನು ಹೇಳಿದಾಗ ಅವರು ಕೂಡ ಒಪ್ಪಿಕೊಂಡ್ರು. ಅವರಿಬ್ಬರ ಮದುವೆ ತುಂಬಾ ಚೆನ್ನಾಗಿ ನಡೆಯಿತು. ಅವರಿಬ್ಬರು ಹನಿಮೂನಿಗೆ ಹೊರಟೋದ್ರು. ಚಂದ್ರಿಕಾ ಮಾತ್ರ ಫ್ರೆಂಚ್ ಫ್ರೈ ವ್ಯಾಪಾರವನ್ನು ಮಾಡಿಕೊಂಡು ಶಾಂಬಶಿವನನ್ನು ತನ್ನ ತಂದೆ ಹಾಗೆ ನೋಡಿಕೊಂಡು ಜೀವನ ಮಾಡ್ತಿದ್ಲು. ಇದುವೇ ಈ ದಿನದ ಕತೆ. ಮತ್ತೊಂದು ಒಳ್ಳೆ ಕಥೆಯೊಂದಿಗೆ ಪುನಃ ನೋಡೋಣ.
ಅವಳ ಗಂಡನಾದ ಕಿಶೋರ್ ಜೊತೆ ಸೇರಿ ಸಿಟಿಯಲ್ಲಿ ತನ್ನ ಅತ್ತೆ ಮನೆಯಲ್ಲಿ ಸಂತೋಷವಾಗಿ ಜೀವನ ಮಾಡ್ತಾ ಇದ್ಲು. ಚಂದ್ರಿಕಾ ಮಾತ್ರ ಜಿಪುಣತನದಲ್ಲಿ ಹಳ್ಳಿಯಲ್ಲಿ ಇದ್ಕೊಂಡು ಅರಕಲು ಬರಕಲು ಬಟ್ಟೆಯನ್ನು ಹಾಕಿಕೊಂಡು ಪ್ರತಿಯೊಬ್ಬರ ಮನೆಗೆ ಹೋಗಿ ರಾತ್ರಿ ಉಳಿದಿರುವ ಅನ್ನ ಸಾರನ್ನು ತೆಗೆದುಕೊಂಡು ಬಂದು ತಿನ್ನುತ್ತಾ ಊರಿನ ಹೊರಗಡೆ ಇರುವ ನಲ್ಲಿಯಲ್ಲಿ ನೀರನ್ನು ಕುಡಿದು ಬದುಕ್ತಾ ಇದ್ಲು. ಈ ವಿಷಯ ತಿಳಿಯದೇ ಇರುವ ಹರಿತನ ಅತ್ತೆ ಒಂದು ದಿನ ಹರಿತನ ಬಳಿ ಬಂದು, ಹರಿತಾ, ನಿನ್ಗೆ ಮದುವೆಯಾಗಿ ಇಷ್ಟು ದಿನ ಆಯ್ತು, ನೀನು ನಿಮ್ಮಕ್ಕನ ಹೋಗಿ ನೋಡ್ಲಿಲ್ಲ, ನಿಮ್ಮ ಅಕ್ಕ ಕೂಡ ನಿನ್ನ ಬಂದು ನೋಡ್ಲಿಲ್ಲ. ಇಷ್ಟು ದಿನದಲ್ಲಿ ಒಂದ್ಸಲ ಆದ್ರೂ ನಿಮ್ಮಕ್ಕನ ಹೋಗಿ ನೋಡ್ಬೇಕು ಅಂತ ನಿನ್ಗೆ ಅನ್ನಿಸ್ಲಿಲ್ವಾ? ಹೀಗೆ ಶ್ಯಾಮಲಾದೇವಿ ಕೇಳಿದ ತಕ್ಷಣ ಹರಿತಾ ಅವಳ ಮನಸ್ಸಲ್ಲಿ, ಇದೇನಿದು ಇದ್ದಕ್ಕಿದ್ದಂಗೆ ಇಷ್ಟು ದಿನ ಇಲ್ದೆ ನಮ್ಮ ಅತ್ತೆ ನನ್ನ ಅಕ್ಕನ ಬಗ್ಗೆ ವಿಚಾರಿಸ್ತಾ ಇದ್ದಾರಲ್ವಾ, ಏನಾದ್ರೂ ಸರಿ ನನ್ನ ಅತ್ತೆಗೆ ಸರಿಯಾದ ಸಮಾಧಾನ ಹೇಳ್ಬೇಕು ಹಾಗೆ ಅಂತ ಅತ್ತೆಗೆ ಕೇಳುವ ಹಾಗೆ, ಏನತ್ತೆ ಹೇಳ್ತಾ ಇದ್ದೀರಾ? ನೀವು ನನ್ನ ತಾಯಿ ರೀತಿ ನೋಡ್ಕೊಳ್ತಾ ಇರುವಾಗ ನನ್ನ ಅಕ್ಕನ ಆಲೋಚನೆ ನನಗೆ ಮಾತ್ರ ಹೇಗೆ ಬರುತ್ತೆ ಹೇಳಿ? ನಾನು ಮರ್ತೋಗ್ತೀನಿ, ನೀವು ಮರ್ತೋಗಿ. ಇನ್ಮುಂದೆ ಈ ಮನೆಯಲ್ಲಿ ನೀವು, ನಾನು, ಮಾವ, ಅವರು ಸಂತೋಷವಾಗಿ ಜೀವನ ಮಾಡೋಣ. ನೀನ್ ಹೇಳೋದೇನೋ ನಿಜನೇ ಕಣಮ್ಮ. ನನ್ನ ತಾಯಿ ಪ್ರೀತಿಯಿಂದ ನಿನಗೆ ನಿಮ್ಮ ಅಕ್ಕನ ನೋಡ್ಲಿಕ್ಕೆ ಇಷ್ಟ ಇಲ್ದೇ ಇರ್ಬೋದು, ಆದ್ರೆ ನಿಮ್ಮ ಅಕ್ಕನಿಗೆ ಕನಿಷ್ಠ ನಿಮ್ಮ ಅಕ್ಕನಿಗಾದ್ರೂ ನಿನ್ನ ನೋಡ್ಬೇಕು ಅನ್ಸುತ್ತೆ ಅಲ್ವಾ? ಅಯ್ಯೋ ಅತ್ತೆ, ನನ್ನ ಅಕ್ಕನಿಗೆ ಊರ್ ಬಿಟ್ಟು ಹೊರಗಡೆ ಬರೋದು ಅಂದ್ರೆ ಇಷ್ಟನೇ ಇಲ್ಲ. ಅದಕ್ಕೆ ಕಣಮ್ಮ ನಾವೇ ಒಂದ್ಸಲ ಹೋಗಿ ನೋಡಿ ಬರೋಣ. ಏನಾದ್ರೂ ಮಾಡ್ಬೇಕು ಅಂತ ಹರಿತ ಇದ್ದಕ್ಕಿದ್ದಂಗೆ ತಲೆ ತಿರುಗಿ ಬಿದ್ಬಿಟ್ಲು. ಅದನ್ನು ನೋಡಿ ಅವಳ ಅತ್ತೆ, ಏನ್ರೀ ಏನ್ರೀ ಅಪ್ಪ ಕಿಶೋರು, ಬೇಗ ಬಾ, ಬೇಗ ಬಾಪ್ಪ, ಹರಿತಾ ತಲೆ ತಿರುಗಿ ಕೆಳಗ್ ಬಿದ್ಬಿಟ್ಲು, ಬೇಗ ಬನ್ನಿ ಹಾಗೆ ಅಂತ ತಾಯಿಯ ಬೊಬ್ಬೆಯನ್ನು ಕೇಳಿ ರೂಮಲ್ಲಿ ಕೂತ್ಕೊಂಡು ಲ್ಯಾಪ್ಟಾಪಲ್ಲೇ ವರ್ಕ್ ಮಾಡ್ತಾ ಇದ್ದ ಕಿಶೋರ್ ಬೇಗ ಅಲ್ಲಿಗೆ ಬಂದ. ಮಮ್ಮಿ, ಏನಾಯ್ತು ಮಮ್ಮಿ? ಏನೂ ಇಲ್ಲಪ್ಪ, ಅವಳ ಅಕ್ಕ ಚಂದ್ರಿಕನ ಬಗ್ಗೆ ಮಾತಾಡ್ತಾ ಇದ್ದೋ, ಇದ್ದಕ್ಕಿದ್ದಂಗೆ ನಿನ್ ಹೆಂಡ್ತಿ ತಲೆ ತಿರುಗಿ ಕೆಳಗೆ ಬಿದ್ಬಿಟ್ಲು ಹಾಗೆ ಅಂತ ಶ್ಯಾಮಲಾದೇವಿ ಹೇಳ್ತಾ ಇದ್ದಂಗೆ ಹೊರಗಡೆ ಅಂಗಳದಲ್ಲಿ ಕೂತ್ಕೊಂಡು ಪೇಪರನ್ನು ಓದ್ತಾ ಇದ್ದ ಅವರ ಗಂಡ ಬೇಗ ಮನೆಯೊಳಗೆ ಬಂದ. ಕಿಶೋರ್, ಕೆಳಗೆ ಬಿದ್ದ ಸೊಸೆನ ನೋಡ್ಕೊಂಡಿರೋದೇನಾ, ಸ್ವಲ್ಪ ನೀರ್ ತಂದು ಅವಳ ಮುಖಕ್ಕೆ ಎರಚು ಹಾಗೆ ಅಂತ ಹೇಳಿದ. ಕಿಶೋರ್, ನಾನು ಹೋಗಿ ನೀರ್ ತರ್ತೀನಿ, ನೀನು ನಿನ್ ಹೆಂಡ್ತಿ ಪಕ್ಕನೇ ಇರಪ್ಪ ಹಾಗೆ ಅಂತ ಶ್ಯಾಮಲಾದೇವಿ ಅಡುಗೆ ಮನೆಯೊಳಗೆ ಹೋದ್ರು. ಗಂಡ ಮತ್ತು ಮಾವ ಹರಿತನನ್ನೇ ನೋಡ್ತಾ ಇದ್ರು. ಶ್ಯಾಮಲಾದೇವಿ ಫ್ರಿಜ್ಜಿನಿಂದ ವಾಟರನ್ನು ತಂದು ಹರಿತನ ಮುಖಕ್ಕೆ ಎರಚಿದ್ರು. ಅಷ್ಟೇ, ತಕ್ಷಣ ಹರಿತ ಎದ್ದು ನಿಂತ್ಲು. ಅಯ್ಯೋ ಅತ್ತೆ, ತಲೆ ಸುತ್ತಿ ಕೆಳಗೆ ಬಿದ್ದಾಗ ಯಾರಾದ್ರೂ ಫ್ರಿಜ್ಜಿಂದ ಕೂಲ್ ವಾಟರ್ನ ತಗೊಂಬಂದ ಹಾಕ್ತಾರಾ? ಏನ್ ಶ್ಯಾಮಲಾ, ನೀನು ನೋಡ್ಲಿಲ್ವಾ? ಅಯ್ಯೋ ಹರಿತಾ, ನೀನು ತಲೆ ತಿರುಗಿ ಕೆಳಗೆ ಬಿದ್ದ ತಕ್ಷಣ ನನ್ಗೆ ಏನ್ ಮಾಡ್ಬೇಕು ಅಂತ ಗೊತ್ತಾಗ್ಲಿಲ್ಲ. ನಿನ್ನ ಮಾವ ಗಂಡನ ಕರ್ದೆ, ನಿನ್ ಮಾವ ನೀರ್ ತಗೊಂಬ ಅಂತ ಹೇಳಿದ್ರ, ನಾನ್ ಬೇಗ ಹೋಗಿ ಫ್ರಿಜ್ಜಲ್ಲಿ ಸಿಕ್ಕಿದ್ ನೀರನ್ನು ತಗೊಂಬಂದೆ ಅಷ್ಟೇ ಕಣಮ್ಮ. ಇದ್ರಲ್ಲಿ ನನ್ ತಪ್ಪು ಏನಿದೆ ನೀನೇ ಹೇಳು. ಅಯ್ಯೋ, ನೀವ್ ಯಾಕೆ ಇವಾಗ ಜಗಳ ಮಾಡ್ತಿದ್ದೀರಾ? ಇವಾಗ ಸರಿ ಆಯ್ತಲ್ವಾ?
ಏನಮ್ಮ ಸೊಸೆ, ನಿಮ್ಮತ್ತೆ ಮನೆ ಕೆಲ್ಸ ಅಡುಗೆ ಕೆಲ್ಸ ಎಲ್ಲ ಮಾಡಿಸ್ಕೊಂಡು ನಿನಗೆ ಸರಿಯಾಗಿ ಊಟ ಕೊಡ್ತಾ ಇಲ್ವಾ? ನಿನ್ನತ್ತೆ ನಿನ್ಗೆ ಕಷ್ಟ ಕೊಡ್ತಿದ್ದಾಳಾ? ಏನಿದ್ರು ನನ್ ಜೊತೆ ಹೇಳಮ್ಮ, ನಾನಿದ್ದೀನಿ ನಿನಗೆ. ಅತ್ತೆನ ನೋಡಿ ಭಯಪಡ್ಬೇಡ. ಇಲ್ಲ ಮಾವ, ಅತ್ತೆ ನನ್ನ ತಾಯಿ ತರ ನೋಡ್ಕೊಳ್ತಾ ಇದ್ದಾರೆ. ನಿಮ್ಮತ್ತೆ ನಿನ್ನ ತಾಯಿ ತರ ನೋಡ್ಕೊಳ್ತಾ ಇರುವಾಗ ನೀನು ಯಾಕಮ್ಮ ತಲೆ ತಿರುಗಿ ಕೆಳಗೆ ಬಿದ್ದೆ? ಆ ವಿಷಯನ ನಾನ್ ಹೇಳ್ತೀನಿ ರೀ. ನಾನು ಹರಿತನ್ ಜೊತೆ, ನೋಡಮ್ಮ ಹರಿತಾ, ಮದ್ವೆಯಾಗಿ ಇಷ್ಟು ದಿನ ಆದ್ರೂ ನಿಮ್ಮ ಅಕ್ಕ ನಿನ್ನ ಬಂದು ನೋಡ್ಲಿಲ್ಲ, ನೀನ್ ನಿಮ್ಮ ಅಕ್ಕನ ಹೋಗಿ ನೋಡ್ಲಿಲ್ಲ, ಅದಕ್ಕೆ ನಾವೇ ಹೋಗಿ ನಿಮ್ಮ ಅಕ್ಕನ ನೋಡಿ ಬರೋಣ ಅಂತ ಹೇಳ್ದೆ. ಹಾಗೆ ಹೇಳಿದಾಗ ಪುನಃ ಹರಿತಾ ತಲೆ ತಿರುಗಿ ಕೆಳಗೆ ಬಿದ್ಲು. ಆಗ ಕಿಶೋರ್ ಅವಳನ್ನು ಕರೆದುಕೊಂಡು ಬಂದು ಬೆಡ್ರೂಮಲ್ಲಿ ಮಲಗಿಸಿದ. ಹರಿತಾ, ಇವಾಗ ಕಣ್ತೆರೆದು ನೋಡು, ನಾವು ನಮ್ ಬೆಡ್ರೂಮಲ್ಲಿದ್ದೀವಿ ಹೇಳಿದಾಗ ಹರಿತಾ ಕಣ್ತೆರೆದು ನೋಡಿದ್ಲು. ಬೆಡ್ಡಲ್ಲಿ ಎದ್ದು ಕೂತ್ಕೊಂಡ್ಲು. ಏನ್ರಿ, ಅತ್ತೆ ಊರಲ್ಲಿರುವ ನನ್ನ ಅಕ್ಕನ ಹತ್ರ ಹೋಗೋಣ ಅಂತ ಹೇಳ್ತಿದ್ದಾರೆ. ಸಮ್ಮರ್ ಅಲ್ವಾ ಹರಿತಾ, ಊರಲ್ಲಿ ತಂಪಾದ ಗಾಳಿ, ಹಸಿರು ತುಂಬಿದ ಊರಿರುತ್ತೆ ಅಲ್ವಾ, ಅದಕ್ಕೆ ಹೋಗೋಣ ಅಂತ ಅಮ್ಮ ಹೇಳ್ತಿದ್ದಾರೆ. ಅದಕ್ಕೇನೆ ಹರಿತಾ, ಒಂದ್ಸಲ ಹೋಗಿ ಬರೋಣ. ರೀ, ನನ್ ಪಿಸ್ನರಿ ಅಕ್ಕನ್ ಬಗ್ಗೆ ಗೊತ್ತಿದ್ದು ನೀವು ಹೀಗೆ ಹೇಳ್ತೀರಾ? ಓ ಶಿಟ್, ನಾನ್ ನಿಮ್ಮ ಅಕ್ಕ ಜಿಪುಣತನವನ್ನು ಮರ್ತೇ ಬಿಟ್ಟೆ. ಸರಿ ರೀ, ನೀವು ಹೋಗಿ ಅತ್ತೆ ಜೊತೆ ಏನ್ ಮಾತಾಡ್ತೀರಾ, ಹೇಗೆ ಮಾತಾಡ್ತೀರಾ ಅಂತ ನಂಗೆ ಗೊತ್ತಿಲ್ಲ. ಒಟ್ಟಿನಲ್ಲಿ ನಾವು ಊರಿಗೆ ಮಾತ್ರ ಹೋಗ್ಬಾರ್ದು. ಸರಿ ಹರಿತಾ, ನಾನಿದ್ದೀನಲ್ವಾ, ನಾನ್ ನೋಡ್ಕೋತೀನಿ, ನೀನ್ ವಿಶ್ರಾಂತಿ ತಗೋ. ಹೀಗೆ ಕಿಶೋರ್ ಹರಿತನಿಗೆ ಹೇಳಿ ಶ್ಯಾಮಲ ಮತ್ತು ದಯಾಕರನ ಬಳಿ ಬಂದ್ರು. ಈ ಕಡೆ ಗ್ರಾಮದಲ್ಲಿ ಚಂದ್ರಿಕಾ ಅವಳ ಮುಂದೆ ಎಲ್ಲಾ ರೀತಿಯ ಊಟವನ್ನು ಇಟ್ಕೊಂಡು ಆ ಎಲೆಯನ್ನು ನೋಡಿ ತುಂಬಾನೇ ಹೆಮ್ಮೆ ಪಡುತ್ತಾ, ಹಬ್ಬ, ಇವತ್ತಿಗೆ ಎಲ್ಲರ ಮನೆಯಿಂದ ಒಂದೊಂದು ಅಡಿಗೆ ನನಗೆ ಊಟ ಮಾಡ್ಲಿಕ್ಕೆ ಬಂದು ಸೇರಿದೆ. ಇವಾಗ ಚೆನ್ನಾಗಿ ತೃಪ್ತಿಯಾಗಿ ತಿಂದು ಹೊರಗಡೆ ಅಂಗಳದಲ್ಲಿ ಮರದ ಕೆಳಗೆ ಆರಾಮವಾಗಿ ನಿದ್ರೆ ಮಾಡಿದ್ರೆ ಅಬ್ಬಾ. ಹೀಗೆ ಊಟ ಮಾಡ್ತಾ ಇರುವಾಗ ಪಾರ್ವತಿ ಬಂದ್ಲು. ಪಾರ್ವತಿ ಚಿಕ್ಕಮ್ಮ, ನಾನು ಮೊದ್ಲೇ ಹೇಳ್ಬಿಡ್ತಾ ಇದ್ದೀನಿ, ನೀವು ಕೊಟ್ಟ ಚಿಕನ್ ಸಾರ್ನ ತಿರುಗಿಸಿ ಕೊಡೋದಿಲ್ಲ. ಅಯ್ಯೋ ಚಂದ್ರಿಕಾ, ಆ ಸಾರ್ನ ತಿನ್ಬೇಡ, ಹಾಳಾಗಿದೆ. ಹಾಗೆ ಹೇಳಿ ಪುನಃ ತಗೊಂಡೋಗ್ಲಿಕ್ಕೆ ಬಂದಿದ್ದೀರಾ? ಅಯ್ಯೋ ಚಂದ್ರಿಕಾ, ಬೇಕಂದ್ರೆ ಆ ಸಾರು ವಾಸನೆ ಮಾಡಿ ನೋಡು. ಅಯ್ಯೋ ಚಿಕ್ಕಮ್ಮ, ಇದೆಲ್ಲ ನನಗೆ ಏನೂ ಆಗಲ್ಲ, ನೀವು ಹೋಗಿ. ನೋಡಮ್ಮ, ಏನಾದ್ರೂ ನನಗೂ ಇದಕ್ಕೂ ಸಂಬಂಧ ಇಲ್ಲ. ಹಾಗೆ ಹೇಳಿ ಪಾರ್ವತಿ ಅಲ್ಲಿಂದ ಹೊರಟೋದ್ರು. ಚಂದ್ರಿಕಾ ಊಟ ಮಾಡ್ತಾ ಇದ್ಲು. ಈ ಕಡೆ ಕಿಶೋರ್ ಗ್ರಾಮದಲ್ಲಿರುವ ಚಂದ್ರಿಕನ ಬಳಿ ಹೋಗೋದ್ ಬೇಡ ಅಂತ ಎಷ್ಟು ಹೇಳಿದ್ರು ಕೂಡ ಶ್ಯಾಮಲಾದೇವಿ ಕಿಶೋರ್ ಮಾತ್ನ ಕೇಳ್ತಾನೆ ಇರ್ಲಿಲ್ಲ. ಹರಿತ ಬಂದು ನಿಜವಾದ ವಿಷಯ ಹೇಳಿದ್ರು ಕೂಡ ಶ್ಯಾಮಲ ಕೇಳ್ತಾ ಇರ್ಲಿಲ್ಲ. ತಾನು ಹಿಡಿದ ಮೊಲಕ್ಕೆ ಮೂರೇ ಕಾಲು ಎನ್ನುವ ಹಾಗೆ ಹಠ ಮಾಡ್ತಾ ಇದ್ರು. ನೋಡಮ್ಮ ಹರಿತಾ, ನಿನ್ನ ಅಕ್ಕ ಜಿಪ್ಣತನ ನನ್ನತ್ರ ಆಗಲ್ಲ. ಬಾ, ನಾವು ನಿಮ್ಮ ಅಕ್ಕನ ಹತ್ರ ಹೋಗೋಣ. ನಿನ್ನ ಅಕ್ಕನ ಜೊತೆಯಿಂದ ನಾನು ಹೇಗೆ ಖರ್ಚು ಮಾಡಿಸ್ತೀನಿ ಅಂತ ನೀನೇ ನೋಡು. ಹರಿತನ ಮಾತು ಕೂಡ ಕೇಳದೆ ಒಂದು ದಿನ ಕಾರನ್ನು ತೆಗೆದುಕೊಂಡು ಊರಿಗೆ ಬಂದೇ ಬಿಟ್ರು. ಹೀಗೆ ಕಾರಲ್ಲಿ ಬಂದ ಹರಿತನ ನೋಡಿ ಚಂದ್ರಿಕಾ ಸಂತೋಷ ಪಡಲಿಲ್ಲ. ಹರಿತನನ್ನು ನೋಡಿ, ಬಂದವರನ್ನು ನೋಡಿ ಗೊಂದಲದಿಂದ, ಇದೇನಿದು, ಇವರು ಇದ್ದಕ್ಕಿದ್ದಂಗೆ ಎಲ್ರೂ ಹೊರಟು ಬಂದ್ಬಿಟ್ಟಿದ್ದಾರೆ, ಒಂದ್ ಮಾತ್ ಕೂಡ ನನ್ ಜೊತೆ ಹೇಳಲೇ ಇಲ್ವಲ್ಲ. ಇವಾಗಷ್ಟೇ ಮನೆ ಮನೆ ಹೋಗಿ ಎಲ್ಲನೂ ತಗೊಂಬಂದು ತಿನ್ಬಿಟ್ಟೆ, ಇವಾಗ ಇವ್ರು ಬೇರೆ ಬಂದಿದ್ದಾರೆ, ಮತ್ತೆ ಹೋಗಿ ಕೇಳಿದ್ರೆ ಏನ್ ತಿಳ್ಕೊತಾರೆ? ಆಮೇಲೆ ಅಷ್ಟೇ, ಮತ್ತೆ ಪ್ರತಿದಿನ ನನ್ಗೆ ಕೊಡೋದ್ನನ್ನೇ ನಿಲ್ಸ್ಬಿಡ್ತಾರೆ. ಶ್ಯಾಮಲಾದೇವಿ ಚಂದ್ರಿಕನನ್ನು ನೋಡಿ, ನಿನ್ನ ತಂಗಿ ಅತ್ತೆ ಎಲ್ರೂ ಬಂದಿದೀವಿ, ಮನೆಯೊಳಗೆ ಬಾ ಅಂತ ಕರೆಯೋದಿಲ್ವಾ? ಅಯ್ಯೋ ಅತ್ತೆ, ಹಾಗೆಲ್ಲ ಏನಿಲ್ಲ, ಮನೆಯೊಳಗೆ ಬೇಡ, ಬನ್ನಿ ಆ ಮರದ ಕೆಳಗೆ ಕೂತ್ಕೊಳ್ಳೋಣ. ಅಲ್ಲೇ ಕೂತ್ಕೊಳ್ಳಿ, ನಾನೋಗಿ ನಿಮ್ಗೆ ಕುಡಿಲಿಕ್ಕೆ ನೀರ್ ತರ್ತೀನಿ ಹಾಗೆ ಅಂತ ಚಂದ್ರಿಕಾ ಹೇಳಿದಾಗ ಶ್ಯಾಮಲಾದೇವಿಗೆ ತುಂಬಾನೇ ಕೋಪ ಬಂತು. ಏನು, ನಾವು ಆ ಮರದ ಕೆಳಗೆ ಹೋಗಿ ಕಲ್ ಮೇಲೆ ಕೂತ್ಕೋಬೇಕಾ? ಆಗಲ್ಲ ಆಗಲ್ಲ, ನಾವು ಮನೆಯೊಳಗೆ ಬಂದು ಕುರ್ಚಿಯಲ್ಲೇ ಕೂರೋದು. ಹೀಗೆ ಚಂದ್ರಿಕಾ ಹರಿತ ಎಷ್ಟು ಬೇಡ ಅಂತ ಹೇಳಿದ್ರು ಅತ್ತೆ ಅವರ ಮಾತನ್ನು ಕೇಳದೆ ಶ್ಯಾಮಲಾದೇವಿ ಮನೆಯೊಳಗೆ ಹೋದ್ರು. ಏನು ಹರಿತಾ, ನೀವೆಲ್ಲ ಬರ್ತೀರಾ ಅಂತ ನನಗೆ ಒಂದ್ ಫೋನ್ ಮಾಡಿ ಹೇಳ್ಬಾರ್ದಾ? ನಿನ್ ಮುಖ, ನೀನು ನಿನ್ ಫೋನ್ನ ರೀಚಾರ್ಜ್ ಮಾಡಿದ್ರೆ ತಾನೆ ನಾನ್ ಮಾಡುವ ಫೋನು ನಿನಗೆ ಬರ್ಲಿಕ್ಕೆ. ಕೋಪ ಮಾಡ್ಕೋಬೇಡ ತಂಗಿ. ಇಲ್ಲಿ ನೋಡಕ್ಕ, ನೀನ್ ಏನ್ ಮಾಡ್ತೀಯೋ ಏನೋ ನಂಗ್ ಗೊತ್ತಿಲ್ಲ, ನಮ್ಮ ಅತ್ತೆ ಬಂದಿದ್ದಾರೆ, ಚೆನ್ನಾಗಿ ಅಡಿಗೆ ಮಾಡಿ ಕೊಡು, ಇಲ್ಲದಿದ್ರೆ ನಮ್ಮ ಅತ್ತೆ ಕೋಪದಿಂದ ತಾಯಿ ಮನೆಗೆನೆ ಕಳಿಸ್ಬಿಡ್ತಾರೆ. ಅಯ್ಯೋ ಹುಚ್ಚು ತಂಗಿ, ಯಾಕೆ ಹಾಗೆಲ್ಲ ಮಾತಾಡ್ತೀಯಾ? ನಿನ್ನ ಮತ್ತೆ ಈ ಮನೆಗೆ ಕರ್ಸ್ಕೊಳಕ್ಕ ನಾನು ಇಷ್ಟು ಕಷ್ಟಪಟ್ಟು ಎಲ್ರು ಕೊಡುವ ಹಣವನ್ನು ಕೂಡಿಟ್ಟು ನಿನ್ಗೆ ಮದ್ವೆ ಮಾಡಿದ್ದು. ನನ್ನ ಜಿಪುಣತನ ನೋಡಿ ನಿಮ್ಮ ಅತ್ತೆ ಯಾವತ್ತೂ ಈ ಮನೆಗ್ ಬರೋದಿಲ್ಲ ನೋಡು. ಏನಕ್ಕ ಮಾಡ್ತೀಯಾ? ನೋಡ್ತಾ ಇರು ತಂಗಿ, ನಾನು ಏನ್ ಮಾಡ್ತೀನಿ ಅಂತ. ಹೀಗೆ ಅಕ್ಕ ತಂಗಿಯರಿಬ್ಬರು ಮಾತಾಡ್ತಾ ಇರುವಾಗ ಮನೆಯೊಳಗಿಂದ ಶ್ಯಾಮಲಾದೇವಿ ಜೋರಾಗಿ ಕಿರ್ಚಿದ್ರು. ಚಂದ್ರಿಕಾ ಹರಿತಾ ಬೇಗ ಮನೆಯೊಳಗೆ ಬಂದು ಶ್ಯಾಮಲಾದೇವಿನ ಎಬ್ಸಿದ್ರು. ಅಯ್ಯೋ ಅತ್ತೆ, ಇದನ್ನ ನೋಡ್ಲಿಕ್ಕೆ ಮಾತ್ರ ಮಂಚ ರೀತಿ ಇರುತ್ತೆ, ಆದ್ರೆ ಇದು ಮಂಚ ಅಲ್ಲ. ಈ ಮನೆಯಲ್ಲಿ ಎಲ್ಲ ವಸ್ತುಗಳು ಹೀಗೇನೆ, ನೋಡ್ಲಿಕ್ಕೆ ಮಾತ್ರ ಹಾಗೆ, ಆದ್ರೆ ಕೂತ್ರೆ ಹೀಗೇನೆ ಆಗೋದು. ಹಾಗೆ ಹೇಳಿದಾಗ ಶ್ಯಾಮಲಾದೇವಿ ಕೋಪದಿಂದ ನೋಡಿದ್ಲು. ಹೀಗೆ ಮೂರು ಜನ ಬಂದು ಮನೆಯ ಹೊರಗಡೆ ಇರುವ ಕಲ್ಲು ಮೇಲೆ ಕೂತಿದ್ರು. ಚಂದ್ರಿಕಾ ಅವರಿಗೆ ತಂಪಾಗಿರುವ ಮಡಿಕೆಯ ನೀರನ್ನು ತಂದು ಕೊಟ್ಲು. ನನಗೆ ಈ ನೀರ್ ಬೇಡ, ಫ್ರಿಡ್ಜ್ ನೀರ್ ಬೇಕು. ಸರಿಯತ್ತೆ, ಸ್ವಲ್ಪ ಹೊತ್ತು ಇರಿ, ಇವಾಗ್ಲೇ ಈ ನೀರ್ನ ಮಡಿಕೆಲಿ ಉಯ್ದು ಸ್ವಲ್ಪ ಹೊತ್ತು ಆದ್ಮೇಲೆ ತಂದ್ಕೊಡ್ತೀನಿ. ಚಂದ್ರಿಕಾ, ಏನ್ ಮಾಡ್ತೀಯೋ ಗೊತ್ತಿಲ್ಲ, ನಮಗೆ ತುಂಬಾ ಹಸಿವಾಗ್ತಾ ಇದೆ. ಹೌದಾ ಅತ್ತೆ, ನಿಮ್ಗೆ ಏನ್ ಬೇಕು ಅಂತೇಳಿ ಅಡಿಗೆ ಮಾಡ್ತೀನಿ, ಹೊಟ್ಟೆ ತುಂಬಾ ಊಟ ಮಾಡ್ಬೋದು. ಹೀಗೆ ಚಂದ್ರಿಕಾ ಕೇಳಿದಾಗ ಶ್ಯಾಮಲಾದೇವಿ ನಿಜ ಅಂತ ನಂಬಿ ಒಂದು ದೊಡ್ಡ ಲಿಸ್ಟೇ ಹೇಳಿದ್ಲು. ಮತ್ತು ಕಿಶೋರ್ ಗೊಂದಲದಿಂದ ಒಬ್ಬರ ಮುಖವನ್ನು ಒಬ್ಬರು ನೋಡಿಕೊಂಡ್ರು. ಚಂದ್ರಿಕಾ ಮನೆಯಿಂದ ಹೊರಗಡೆ ಒಲೆಯನ್ನು ಕತ್ತಿಸದೆ ಒಲೆಯ ಮೇಲೆ ಪಾತ್ರೆಯನ್ನು ಇಟ್ಟು, ಹರಿತಾ, ನೀರು ಕುದಿತಾ ಇರ್ಲಿ, ನಾನೋಗಿ ವಸ್ತುಗಳನ್ನ ತರ್ತೀನಿ. ಎಲ್ಲಮ್ಮ, ನೀನು ಒಲೆ ಕತ್ತಿಸ್ಲೇ ಇಲ್ಲ? ಅಯ್ಯೋ ಅತ್ತೆ, ನಿಮ್ಗೆ ಇನ್ನೂ ನನ್ನ ಕಾನ್ಸೆಪ್ಟು ಅರ್ಥನೇ ಆಗಿಲ್ಲ. ಹೀಗೆ ಬಿಸಿಲು ಹೊಡೆಯುವಾಗ ನಾನ್ಯಾಕೆ ಒಲೆ ಕತ್ತಿಸ್ಬೇಕು? ಆ ಬಿಸಿಲಿಗೆ ನೀರು ಹೇಗೆ ಕುದಿಯುತ್ತೆ ನೋಡಿ, ಅಷ್ಟರಲ್ಲಿ ನಾನೋಗಿ ವಸ್ತುಗಳನ್ನ ತರ್ತೀನಿ. ಹೀಗೆ ಚಂದ್ರಿಕನ ಮಾತು ಕೇಳಿ ಶ್ಯಾಮಲಾದೇವಿ ಆಶ್ಚರ್ಯಪಟ್ಟು, ಹೀಗೇನೆ ನಾನು ಹೇಳಿದ ಅಡಿಗೆ ಎಲ್ಲ ಮಾಡ್ತೀಯಮ್ಮ?
ಹೌದತ್ತೆ ಹಾಗೆ ಅಂತ ಚಂದ್ರಿಕಾ ಹೇಳಿದ ತಕ್ಷಣ ಶ್ಯಾಮಲದೇವಿ ಏನು ಮಾತನಾಡದೆ ಕಾರೊಳಗೆ ಬಂದು ಕೂತ್ಕೊಂಡ್ಲು. ಕಿಶೋರ್ ಹರಿತಾ ಕೂಡ ಏನು ಮಾತನಾಡದೆ ಕಾರಲ್ಲಿ ಬಂದು ಕೂತ್ಕೊಂಡ್ರು. ಆಗ ಚಂದ್ರಿಕಾ ಕಾರಿನ ಬಳಿ ಬಂದು, ಅತ್ತೆ ಹುಷಾರಾಗಿ ಹೋಗಿ ಬನ್ನಿ ಹಾಗೆ ಹೇಳಿದ ತಕ್ಷಣ ಕಿಶೋರ್ ಅಲ್ಲಿಂದ ಗಾಡಿಯನ್ನು ತೆಗೆದ.
ಹರಿ.
ಅಂದಿನಿಂದ ಶ್ಯಾಮಲದೇವಿ ಹರಿತನ ಬಳಿ ಅಕ್ಕನತ್ರ ಯಾಕೆ ಹೋಗಿಲ್ಲ ಅಂತ ಕೇಳದ್ನನ್ನೇ ಬಿಟ್ಬಿಟ್ಟು ಮಗಳ ಹಾಗೆ ನೋಡ್ಕೊಳ್ತಾ ಇದ್ರು. ಇದುವೇ ಈ ದಿನದ ಕತೆ. ಮತ್ತೊಂದು ಒಳ್ಳೆ ಕತೆಯೊಂದಿಗೆ ಪುನಃ ನೋಡೋಣ.